ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇಂದು ನಾವು ಲಿಂಗಗಳ ಕುರಿತು ನೋಡಲಿದ್ದೇವೆ. ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಶುರು ಮಾಡೋಣವಾ? ಜಗತ್ತಿನ ಪ್ರತಿಯೊಂದು ಭಾಷೆಯಲ್ಲಿಯೂ ಒಂದಲ್ಲ ಒಂದು ರೀತಿಯ ಲಿಂಗ ವ್ಯವಸ್ಥೆ ಕಂಡುಬರುತ್ತದೆ. ಲಿಂಗ ಎನ್ನುವುದರ ಅರ್ಥ ಗುರುತು ಅಥವಾ ಲಕ್ಷಣ. ಕನ್ನಡದಲ್ಲಿ ಮೂರು ಲಿಂಗಗಳಿವೆ. ಅವುಗಳೆಂದರೆ ಮೊದಲನೆಯದ್ದು ಪುಲ್ಲಿಂಗ, ಎರಡನೆಯದ್ದು ಸ್ತ್ರೀಲಿಂಗ, ಮೂರನೆಯದ್ದು ನಪುಂಸಕ ಲಿಂಗ. ಪುಲ್ಲಿಂಗವನ್ನು ಆಂಗ್ಲ ಭಾಷೆಯಲ್ಲಿ ಮ್ಯಾಸ್ಕುಲಿನ್ ಜೆಂಡರ್ ಎಂದು ಕರೆಯುತ್ತಾರೆ. ಸ್ತ್ರೀಲಿಂಗವನ್ನು ಫೆಮಿನಿನ್ ಜೆಂಡರ್ ಎಂದು ಕರೆಯುತ್ತಾರೆ. ನಪುಂಸಕ ಲಿಂಗವನ್ನು ನ್ಯೂಟರ್ ಜೆಂಡರ್ ಎಂದು ಕರೆಯುತ್ತಾರೆ. ಮೊದಲನೆಯದ್ದು ಪುಲ್ಲಿಂಗ. ಪುರುಷರನ್ನು, ಗಂಡು ಪ್ರಾಣಿಗಳನ್ನು ಸೂಚಿಸುವ ನಾಮಪದಗಳು ಪುಲ್ಲಿಂಗವಾಗಿರುತ್ತದೆ. ಅಂದರೆ ಪುರುಷ ಎಂಬ ಅರ್ಥವನ್ನು ಸೂಚಿಸುವ ಶಬ್ದಗಳೇ ಪುಲ್ಲಿಂಗ ಪದಗಳು. ಉದಾಹರಣೆಗೆ ನೋಡುವುದಾದರೆ ಮನುಷ್ಯ, ಅದು ಗಂಡು, ರಾಜ, ಅರಸ, ತಂದೆ, ಅಪ್ಪ, ತಂದೆ, ಗಂಡು ಹಸು, ಗಂಡು ಹಕ್ಕಿ, ಇವೆರಡು. ಅಂದರೆ ಇನ್ನಷ್ಟು ಉದಾಹರಣೆ ಕೊಡುವುದಾದರೆ ರಾಮ, ಮಂಜು, ಈಶ್ವರ, ಕಲಾವಿದ, ಪಂಡಿತ ಇತ್ಯಾದಿ. ನೋಡಿದ್ರಲ್ಲ ಮಕ್ಕಳೇ ಪುಲ್ಲಿಂಗ ಪದಗಳನ್ನು. ಈಗ ಸ್ತ್ರೀಲಿಂಗ ಪದ ಮತ್ತು ಅರ್ಥದ ಬಗ್ಗೆ ನೋಡೋಣ. ಹೆಣ್ಣು ವ್ಯಕ್ತಿ, ಹೆಣ್ಣು ಪ್ರಾಣಿಯನ್ನು ಸೂಚಿಸುವ ನಾಮಪದಗಳನ್ನು ಸ್ತ್ರೀಲಿಂಗ ಪದ ಎಂದು ಕರೆಯುತ್ತಾರೆ. ಅಂದರೆ ಸ್ತ್ರೀ ಎಂಬ ಪದವನ್ನು ಅಥವಾ ಅರ್ಥವನ್ನು ಸೂಚಿಸುವ ಶಬ್ದಗಳೇ ಸ್ತ್ರೀಲಿಂಗ ಶಬ್ದಗಳು. ಉದಾಹರಣೆಗೆ ಮಹಿಳೆ, ರಾಣಿ, ಅಮ್ಮ, ಹೆಣ್ಣು ಹಸು, ಹೆಣ್ಣು ಮೇಕೆ. ಅಂದರೆ ಸ್ತ್ರೀ ಸ್ವಭಾವವನ್ನು ಇವುಗಳು ಸೂಚಿಸುತ್ತದೆ. ಮತ್ತಷ್ಟು ಉದಾಹರಣೆ ನೋಡೋಣ. ಸೀತೆ, ಪಾರ್ವತಿ, ನಲ್ಲೆ, ಪಂಡಿತೆ, ಕವಯಿತ್ರಿ ಇತ್ಯಾದಿ. ಇವು ಸ್ತ್ರೀಲಿಂಗ ಪದಕ್ಕೆ ಉದಾಹರಣೆಯಾಗಿದೆ.
ಇನ್ನು ಮೂರನೆಯ ಲಿಂಗ ನಪುಂಸಕ ಲಿಂಗ. ಪುರುಷ ಸ್ತ್ರೀ ಎನ್ನುವ ವ್ಯತ್ಯಾಸವಿಲ್ಲದ ವಸ್ತುಗಳು, ಪ್ರಾಣಿಗಳ ಹೆಸರುಗಳು, ಜಡ ಪದಾರ್ಥಗಳು, ಭಾವನೆಗಳು ಇತ್ಯಾದಿ ನಪುಂಸಕ ಲಿಂಗವಾಗುತ್ತದೆ. ಉದಾಹರಣೆಗೆ ಮನೆ, ಕಲ್ಲು, ಮರ, ಕುರ್ಚಿ, ಗಡಿಯಾರ, ಬದುಕು, ಅರಿವು. ಅಂದರೆ ಯಾವ ಶಬ್ದಗಳು ನಿರ್ದಿಷ್ಟವಾಗಿ ಗಂಡು ಅಥವಾ ಹೆಣ್ಣೆಂದು ಸೂಚಿಸದಿರುವ ಶಬ್ದಗಳನ್ನು ನಪುಂಸಕ ಲಿಂಗಗಳೆಂದು ಕರೆಯುತ್ತಾರೆ. ಮತ್ತಷ್ಟು ಉದಾಹರಣೆ ನೋಡೋಣ. ಪುಸ್ತಕ, ಶಿಶು, ಜನ, ಬಳ್ಳಿ, ಆಕಾಶ ಇತ್ಯಾದಿ. ಇನ್ನು ಲಿಂಗ ಬದಲಾವಣೆಯ ಕುರಿತು ನೋಡೋಣ. ಕನ್ನಡದಲ್ಲಿ ಕೆಲವು ಪದಗಳಿಗೆ ಪುಲ್ಲಿಂಗ ಸ್ತ್ರೀಲಿಂಗ ರೂಪಗಳು ಬೇರೆ ಬೇರೆಯಾಗಿರುತ್ತದೆ. ಅಂದರೆ ಅಣ್ಣ ಅಕ್ಕ, ಮಗ ಮಗಳು, ಅಪ್ಪ ಅಮ್ಮ, ರಾಜ ರಾಣಿ ಇವುಗಳನ್ನು ಲಿಂಗಾಂತರ ಪದಗಳು ಎಂದು ಕರೆಯುತ್ತಾರೆ. ಇನ್ನು ಗಮನದಲ್ಲಿಡಬೇಕಾದ ಸೂಚನೆ ಏನಂದ್ರೆ, ಎಲ್ಲ ಪದಗಳು ಲಿಂಗಾಂತರ ಹೊಂದುವುದಿಲ್ಲ. ಕೆಲವು ಪದಗಳು ಮಾತ್ರ ನಿಶ್ಚಿತ ಲಿಂಗದಲ್ಲಿ ಮಾತ್ರ ಬಳಸಲ್ಪಡುತ್ತದೆ. ಉದಾಹರಣೆಗೆ ಮರ, ಮನೆ ಇವೆಲ್ಲ ನಪುಂಸಕ ಲಿಂಗಗಳಾಗಿರುತ್ತದೆ. ಕನ್ನಡದಲ್ಲಿ ಸಂಸ್ಕೃತದಿಂದ ಬಂದ ಕೆಲವು ಪದಗಳು ಲಿಂಗ ಬದಲಾವಣೆ ಹೊಂದಬಹುದು. ಉದಾಹರಣೆಗೆ ಶಿಷ್ಯ, ಶಿಷ್ಯೆ. ಇನ್ನು ಮತ್ತಷ್ಟು ಉದಾಹರಣೆಗಳ ಮೂಲಕ ವ್ಯತ್ಯಾಸವನ್ನು ತಿಳಿಯೋಣ. ಪುಲ್ಲಿಂಗ ವಾಕ್ಯಗಳನ್ನು ಗಮನಿಸೋಣ. ಮಗ ಓದುತ್ತಿದ್ದಾನೆ. ಇಲ್ಲಿ ಮಗ ಅನ್ನೋದು ಪುಲ್ಲಿಂಗವಾಗಿದೆ. ಅಪ್ಪ ಕೆಲಸಕ್ಕೆ ಹೋಗಿದ್ದಾರೆ. ಇಲ್ಲಿ ಅಪ್ಪ ಅನ್ನೋದು ಪುಲ್ಲಿಂಗ ಶಬ್ದವಾಗಿದೆ. ಗಂಡು ಹಸು ಹೊಲದಲ್ಲಿ ಬಿದ್ದಿದೆ. ಇಲ್ಲಿ ಗಂಡು ಹಸು ಎನ್ನುವುದು ಪುಲ್ಲಿಂಗ ಪದವಾಗಿದೆ. ಇನ್ನು ಸ್ತ್ರೀಲಿಂಗ ವಾಕ್ಯಗಳನ್ನು ಗಮನಿಸೋಣ. ಮಗಳು ಓದುತ್ತಿದ್ದಾಳೆ. ಇಲ್ಲಿ ಮಗಳು ಅನ್ನೋದು ಸ್ತ್ರೀಲಿಂಗ ಪದವಾಗಿದೆ. ಅಮ್ಮ ಅಡುಗೆ ಮಾಡುತ್ತಿದ್ದಾರೆ. ಇಲ್ಲಿ ಅಮ್ಮ ಅನ್ನೋದು ಸ್ತ್ರೀಲಿಂಗ ಪದ. ಆಕಳು ಹಾಲು ಕೊಡುತ್ತಿದೆ. ಇಲ್ಲಿ ಆಕಳು ಅನ್ನೋದು ಸ್ತ್ರೀಲಿಂಗ ಪದ.
ಇನ್ನು ನಪುಂಸಕ ವಾಕ್ಯಗಳನ್ನು ಗಮನಿಸೋಣ. ಮನೆ ದೊಡ್ಡದಾಗಿದೆ. ಇಲ್ಲಿ ಮನೆ ಎಂಬುದು ನಪುಂಸಕ ಪದವಾಗಿದೆ. ಕಲ್ಲು ಭಾರಿಯಾಗಿದೆ. ಕಲ್ಲು ಎಂಬುದು ನಪುಂಸಕ ಪದವಾಗಿದೆ. ಮರ ಹೂ ಬಿಟ್ಟಿದೆ. ಇಲ್ಲಿ ಮರ ಎಂಬುದು ನಪುಂಸಕ ಲಿಂಗವಾಗಿದೆ. ಕನ್ನಡದಲ್ಲಿ ಲಿಂಗ ಬದಲಾವಣೆಯ ನಿಯಮಗಳನ್ನು ನೋಡೋಣ. ಅಂತ್ಯದ ಮೂಲಕ ಲಿಂಗ ಬದಲಾವಣೆ. ಮಗ, ಮಗಳು, ಅಣ್ಣ, ಅಕ್ಕ, ಶಿಷ್ಯ, ಶಿಷ್ಯೆ. ಸಂಸ್ಕೃತದಿಂದ ಬಂದ ಪದಗಳಲ್ಲಿ ಲಿಂಗ ಬದಲಾವಣೆ ಹೀಗಿರ್ತದೆ. ಪಂಡಿತ, ಪಂಡಿತೆ, ವಿದ್ಯಾರ್ಥಿ, ವಿದ್ಯಾರ್ಥಿನಿ, ಭಕ್ತ, ಭಕ್ತೆ. ಮೂರನೆಯದ್ದು ಪ್ರತ್ಯೇಕ ಪದ ರೂಪ. ರಾಜ, ರಾಣಿ, ಅಪ್ಪ, ಅಮ್ಮ, ಮಾವ, ಅತ್ತೆ. ಕೊನೆಯದಾಗಿ ಲಿಂಗಗಳ ಮಹತ್ವವನ್ನು ನೋಡುವ ಮಕ್ಕಳೇ. ಲಿಂಗ ತಿಳಿದರೆ ವಾಕ್ಯ ರಚನೆ ಸರಿಯಾಗುತ್ತದೆ. ಸಾಹಿತ್ಯದಲ್ಲಿ ಪದ್ಯ ಗದ್ಯಗಳು ಸುಂದರವಾಗುತ್ತವೆ. ಮಕ್ಕಳಿಗೆ ವ್ಯಾಕರಣ ಕಲಿಸುವಾಗ ಸಹಜವಾಗಿ ಅರ್ಥವಾಗುತ್ತದೆ. ನಮ್ಮ ಭಾಷೆಯ ಶುದ್ಧತೆ ಉಳಿಯುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಈ ಅಧ್ಯಯನದಲ್ಲಿ ಲಿಂಗಗಳ ಕುರಿತು ನಾವು ತಿಳಿದುಕೊಂಡೆವು. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನೆಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.